ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಈ ಈ ನೋಡೋ ಜನ ಹೆಂಗಿರ್ತಾರೆ ಅಂದರೆ, ವ್ಲಾಗ್ಸ್ ನೀನು ಯಾವ ಥರನ ಮಾಡು, ಯಾವ ಥರನ ಬಿಡು, ಅವ್ರಿಗಿಷ್ಟ ಬಂದಂಗೆ ಕಮೆಂಟ್ ಹಾಕ್ತಾರೆ, ಅವ್ರಿಗಿಷ್ಟ ಬಂದಂಗೆ ಹೇಳ್ತಾರೆ. ಇವಾಗ ನಾವು ಕಮೆಂಟ್ ನಾವು ವ್ಲಾಗ್ಸ್ ಮಾಡೋದ್ರಿಂದ ನಮ್ಮ ಮನೇಲಿರೋರಿಗೆ ಅಂದರೆ ಅಂದರೆ ನಮ್ಮ ಮನೆಯವ್ರಿಗೆ, ಆಮೇಲೆ ಅಕ್ಕ, ನಮ್ಮ ಫ್ಯಾಮಿಲಿ ಇರುತ್ತಲ್ಲ ಟೋಟಲಾಗಿ ಅಕ್ಕ, ಭಾವ, ಅಮ್ಮ, ತಂಗಿ, ಆ ಥರ ದೊಡ್ಡಮ್ಮ ಚಿಕ್ಕಮ್ಮ ಇರ್ತಾರಲ್ಲ, ಅವ್ರು ಏನು ತಪ್ಪು ಮಾಡಿರ್ತಾರೆ? ನಾನು ವ್ಲಾಗ್ಸ್ ಮಾಡೋದ್ರಿಂದ ಫ್ಯಾಮಿಲಿ ಏನು ತಪ್ಪು ಮಾಡಿರ್ತಾರೆ ಹೇಳಿ? ನಾನು ಏನಾದರೂ ವ್ಲಾಗ್ಸಲ್ಲಿ ತಪ್ಪು ಮಾಡಿರ್ಬೋದು, ಇಲ್ಲ ರೀಲ್ಸಲ್ಲೋ ಶಾರ್ಟ್ಸಲ್ಲೋ ಯಾರು ಯಾವುದ್ರಲ್ಲಾದರೂ ನಾನು ತಪ್ಪು ಮಾಡಬಹುದು ನಿಜ. ಫ್ಯಾಮಿಲಿ ಏನು ಮಾಡುತ್ತೆ? ಫ್ಯಾಮ್ ಅವ್ರ ಹತ್ರ ಹೋಗಿ ಧೈರ್ಯವಾಗಿ ನೀನು ಈ ಥರ ಮಾಡ್ತಿದೀಯ ಅಂತ ನನಗೆ ಕಮೆಂಟ್ ಹಾಕೋ ಬದಲು ಹೋಗಿ ನಮ್ಮ ಮನೆಯವ್ರಿಗೆ ಹೇಳೋದು, ಆ ಥರ ಮಾಡ್ತಾಳೆ ನಿನ್ನ ಹೆಂಡ್ತಿ ಅಂತ ನಮ್ಮ ಮನೆಯವ್ರಿಗೆ ಕಮೆಂಟ್ ಮಾಡೋದು, ಇಲ್ಲ ನಿನ್ನ ಮಗಳು ಮಾಡ್ತಾಳೆ ಹಿಂಗೆ, ಇಲ್ಲ ನಿಮ್ಮ ಅಕ್ಕ ಮಾಡ್ತಾಳೆ, ನಿನ್ನ ತಂಗಿ ಮಾಡ್ತಾಳೆ, ನಿನ್ನ ಸೊಸೆ ಹಿಂಗೆ ಮಾಡ್ತಿದ್ದಾಳೆ ಅಂತ ಕಮೆಂಟ್ ಮಾಡ್ತಾರಂತೆ. ಇವಾಗ ನಾನು ಮಾಡಿದರೆ ನನಗೆ ಹೇಳಬೇಕು, ಅವ್ರಿಗೆ ಹೋಗಿ ಯಾಕೆ ಹೇಳಬೇಕು? ಅವ್ರಿಗೆ ಇಷ್ಟನೋ ಇಷ್ಟ ಇಲ್ದಿರೋನೋ ಸುಮ್ಮನೆ ಇರ್ತಾರೆ, ಏನು ಅವ್ರೇನೋ ಮಾಡ್ತಾರೆ ಮಾಡ್ಕೊಳ್ಳಿ ಬಿಡು ಅಂತ ಯಾವುದೋ ಒಂದರಲ್ಲಿ ಮರೆತು ಸುಮ್ಮನೆ ಇರ್ತಾರೆ. ಇವ್ರು ಹೋಗಿ ಹಚ್ಕೊಡೋದು, ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ಅಯ್ಯೋ ನಿನ್ನ ಹೆಂಡ್ತಿ ಹಿಂಗೆ ಹಂಗೆ ಮಾಡೋಕ್ಕೆ ಬರಲ್ವಾ, ಹಿಂಗೆ ಮಾಡಿದರೆ ನಿನ್ನ ಹೆಂಡ್ತಿ ಚೆನ್ನಾಗಿ ಬರುತ್ತೆ, ನಿನ್ನ ನಿನ್ನ ಮಗಳ್ಗೆ ಹೇಳು ಹಿಂಗೆ ಮಾಡಿದರೆ ಚೆನ್ನಾಗಿ ಬರುತ್ತೆ ವ್ಲಾಗ್ಸು. ನನಗೇನು ಗೊತ್ತಾ ನಾನು ಅದನ್ನ ಮಾಡ್ತೀನಿ. ಇವಾಗ ಊರ ಊರಲ್ಲಿರೋರೆಲ್ಲ ಹತ್ತು ಜನ ಹತ್ತು ಥರ ಬಂದು ಹೇಳ್ತಾರಂತ ಅದೆಲ್ಲ ಮಾಡೋಕ್ಕಾಗುತ್ತಾ? ನಾನು ನನಗೆ ನನಗೆ ಯಾವ ಥರ ಬೇಕೋ ನಾನು ಆ ಥರ ವೀಡಿಯೋಸ್ ಮಾಡ್ತೀನಿ. ಇಷ್ಟ ಇದ್ದರೆ ನೋಡಿರಿ, ಇಲ್ಲ ಕಷ್ಟ ಆದರೂ ಬಿಡಿರಿ. ನೋಡಲೇಬೇಕು ಅಂತಂದು ಯಾರನ್ನಾದರೂ ಕೇಳ್ತೀವ? ಇಲ್ಲ. ನೋಡೋ ಇಬ್ಬರಾಗಲಿ ಒಬ್ಬರಾಗಲಿ ನೋಡೋ ಅಂತಾರೆ, ನೋಡೇ ನೋಡ್ತಾರೆ. ಅದಕ್ಕೆ ಯಾಕೆ ಕಮೆಂಟ್ ಮಾಡಬೇಕು ಹೋಗ್ಬಿಟ್ಟು ಅಲ್ವಾ? ಅವ್ರಿಗೆ ಯಾವ ಥರ ಅನ್ಸುತ್ತಂದರೆ ಅವ್ರಿಗೊಂಥರ ಮುಜುಗರ ಆಗುತ್ತೆ, ಅಯ್ಯೋ ನನ್ನ ಮಗಳು ಹಿಂಗೆ ಮಾಡಿದ್ಲಾ, ಅದಕ್ಕೆ ಇವ್ರು ಹಿಂಗೆ ಹೇಳ್ತಿದ್ದಾರಾ. ಅವ್ರಿಗೆ ಜಡ್ಜ್ ಮಾಡೋಕ್ಕಾಗಲ್ಲ, ಅದರಲ್ಲಿ ಹೆಂಗೆ ಮಾಡಿದ್ಲು ಅಂತ ಅವ್ರು ನೋಡೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ, ಒಂಥರ ಮುಜುಗರ ಆಗುತ್ತೆ. ಆವಾಗ ಬೇಡ ಬಿಡು ಯಾಕೆ ಮಾಡ್ತೀಯ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಫೋನ್ ಮಾಡಿ ಹೇಳೇ ಹೇಳ್ತಾರೆ ಬೇಡ ಬಿಡು ಅಂತ. ಆದ್ದರಿಂದ ನೀವು ಹೇಳೋರು ಡೈರೆಕ್ಟಾಗಿ ನನಗೆ ಹೇಳ್ಬೋದು, ನಮ್ಮ ಮನೆಯವ್ರಿಗೆ ಅವ್ರಿಗೆ ಇವ್ರಿಗೆ ಹೇಳ್ಬೇಕನ್ನೋ ಅವಶ್ಯಕತೆಯೇ ಇಲ್ಲ. ನೋಡಿ ಇವಾಗ ಬಟ್ಟೆ ಹಾಕಿದ್ದೀನಿ, ಕ್ಲಿಪ್ ತಂದಿರಲಿಲ್ಲ, ಇವಾಗ ಹೋಗಿ ಕ್ಲಿಪ್ ತಗೊಬಂದೆ. ತಗೊಬಂದುಬಿಟ್ಟು ಬಟ್ಟೆ ಉಳ್ದಿರೋ ಬಟ್ಟೆ ಹಾಕ್ತಾಯಿದ್ದೀನಿ. ತುಂಬ ಜನ ಹಿಂಗೆ ಹೇಳ್ತಾಯಿದ್ರು. ಇವಾಗ ಒಬ್ಬರಿಗೆ ಶಾರ್ಟ್ಸಲ್ಲಿ ಇಷ್ಟ, ಒಬ್ಬರಿಗೆ ಕುಕ್ಕಿಂಗ್ ಇಷ್ಟ, ಒಬ್ಬೊಬ್ರಿಗೆ ಒಬ್ಬರಿಗೆ ಡೈಲಿ ವ್ಲಾಗ್ಸ್ ಇಷ್ಟ, ಇಲ್ಲಾಂದರೆ ಒಬ್ರಿಗೆ ಇನ್ಫಾರ್ಮೇಷನ್ ಯಾ ಏನದಾದ್ರೂ ಮೇಲೆ ಇನ್ಫಾರ್ಮೇಷನ್ ಕೊಡೋದು ಇಷ್ಟ. ಅಂದರೆ ಒಂದು ವಸ್ತು ಬಗ್ಗೆ ಆಗಲಿ, ಇಲ್ಲ ಜನ್ರಲ್ ನಾಲೆಜ್ ಆಗಲಿ, ಆ ಥರ ಕೊಡೋ ಇನ್ಫಾರ್ಮೇಷನ್ ಇಷ್ಟ. ನಾನು ಎಲ್ಲದು ಎಲ್ಲದರಲ್ಲೂ ಎಕ್ಸ್ಪರ್ಟ್ ಇರಲ್ಲ ಅಲ್ವಾ, ನಾನು ಎಲ್ಲನೂ ಮಾಡೋಕ್ಕಾಗಲ್ಲ. ನನಗೇನು ಗೊತ್ತೋ ಅದನ್ನ ಮಾಡ್ತೀನಿ, ಗೊತ್ತಿಲ್ಲದೆ ಇರೋದು ಸರ್ಕಸ್ ಮಾಡಿ ಅದೆಲ್ಲ ಮಾಡಿ ಗೊತ್ತಿರೋ ಅಡುಗೆನ ನಾವು ನೀಟಾಗಿ ಮಾಡ್ಬೋದು. ಅದೇ ಗೊತ್ತಿಲ್ಲದೆ ಇರೋ ಅಡುಗೆನ ನಾವು ಟ್ರೈ ಮಾಡೋಕ್ಕೋದ್ರೆ ಕೆಟ್ಟೋಗೇ ಕೆಟ್ಟೋಗುತ್ತೆ. ಆ ಥರ ನನ್ಗೆ ಗೊತ್ತಿರೋದು ನಾನು ಮಾಡ್ತೀನಿ. ಒಬ್ಬ ಒಬ್ರಿಗೆ ಅದಿಷ್ಟ ಒಬ್ರಿಗೆ ಇದಿಷ್ಟ ಅಂತ ನಾನು ಮಾಡೋಕ್ಕೋಗಲ್ಲ, ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಒಬ್ಬೊಬ್ರಿಗೆ ಒಂದು ಒಂದಿಷ್ಟ ಅಂದರೆ ಅವ್ರಿಗಿಷ್ಟ ಇರೋದು ಬೇರೆ ಬೇರೆ ವ್ಲಾಗರ್ಸ್ ಮಾಡೇ ಮಾಡ್ತಾರೆ, ನೋಡ್ಕೊಳ್ಳಿ. ನಿನ್ನ ಮಗಳು ಇದು ಮಾಡಿದರೆ ಚೆನ್ನಾಗೇ, ನಿನ್ನ ಹೆಂಡ್ತಿ ಇದು ಮಾಡಿದರೆ ಚೆನ್ನಾಗೇ, ನಿಮ್ಮ ಅಕ್ಕ ಈ ಥರ ಮಾಡೋಕ್ಕೆ ಹೇಳು, ಆ ಥರ ಬೇಡ ಈ ಥರ ಬೇಡ. ನನ್ನ ಇಷ್ಟ ಕಣ್ರಿ, ನನ್ನ ಇಷ್ಟ ನಾನು ವ್ಲಾಗ್ಸ್ ಮಾಡ್ತೀನಿ. ಕಷ್ಟ ಆದರೆ ಬಿಡಿ, ಇಷ್ಟ ಆದರೆ ನೋಡಿ. ನೋಡಲೇಬೇಕಂತಂದು ಯಾರಿಗಾದ್ರೂ ಹೇಳ್ತೀವಾ? ಯಾಕೆ ಕಮೆಂಟ್ ಮಾಡೋದು? ನಾನು ಕಮೆಂಟ್ ಮಾಡಿದ್ದೇ ತಪ್ಪು ಅನ್ನೋ ಥರ ಹೇಳ್ತಾ ಇಲ್ಲ. ಅಂದರೆ ನನಗೆ ಹೇಳ್ಬೋದಲ್ಲ, ನನ್ನ ವ್ಲಾಗ್ಸಲ್ಲಿ ಈ ಥರ ಮಾಡು ಅಂತ ನನಗೆ ಕಮೆಂಟ್ ಹಾಕ್ಬೋದಲ್ಲ. ಅದು ಹೋಗಿ ಫ್ಯಾಮಿಲಿಯಲ್ಲಿ ಅವ್ರ ಹತ್ರ ಯಾಕೆ ಹೇಳಬೇಕು, ಅಯ್ಯೋ ನಿನ್ನ ಸೊಸೆ ಈ ಥರ ಮಾಡ್ತಾಳಂತೆ, ಹಂಗೆ ಮಾಡಬಾರ್ದು ಅಂತ ನಮ್ಮ ಅತ್ತೆಗೆ ಹೇಳೋದು, ಅವೆಲ್ಲ ಯಾಕೆ ಮಾಡಬೇಕು? ಅವ್ರಿಗೆ ಗೊತ್ತಿರಲ್ಲ ಇವೇನು ಯಾಕೆ ಮಾಡ್ತಾರೆ ಏನಕ್ಕಂತ ಅವ್ರಿಗೆ ಗೊತ್ತಿರಲ್ಲ. ನಾನು ಆಲ್ಮೋಸ್ಟ್ ಊರಿಗೆ ಹೋದರೆ ವ್ಲಾಗ್ಸೇ ಮಾಡೋಕ್ಕೋಗಲ್ಲ. ಅಂಥದ್ರಲ್ಲಿ ಅವ್ರಿಗೆ ಇಷ್ಟ ಇಲ್ಲದೆ ಇರೋದು ನಾನು ಮಾಡೋಕ್ಕೆ ಹೋಗಲ್ಲ. ಊರಿಗೆ ಹೋದರೆ ವ್ಲಾಗ್ಸ್ ಆಗಲಿ ಶಾರ್ಟ್ಸ್ ಆಗಲಿ ಏನೂ ಮಾಡೋಕ್ಕೋಗಲ್ಲ. ಅವ್ರಿಗೆ ಇಷ್ಟ ಇಲ್ಲ ನಾನು ಮಾಡಲ್ಲ. ಅಂಥದ್ರಲ್ಲಿ ಅವ್ರ ಹತ್ರ ಹೋಗಿ ಕಮೆಂಟ್ ಮಾಡಿದರೆ ಅವ್ರು ಸುಮ್ಮನೆ ಇರ್ತಾರಾ? ಈ ಥರ ಈ ಏನು ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೋ ಒಳ್ಳೇದಕ್ಕೆ ಹೇಳ್ತಾರೋ ನನಗಂತೂ ಟೋಟಲ್ ಕನ್ಫ್ಯೂಸಲ್ಲೇ ಕನ್ಫ್ಯೂಸನ್ನಲ್ಲೇ ಇದ್ದೀನಿ. ನೋಡಬೇಕು ಮುಂದೆ ಏನಕ್ಕೆ ಹೇಳ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಒಬ್ಬೊಬ್ರು ಹೇಳಿದ್ದಾರೆ ಸಜೆಷನ್ ಈ ಥರ ಮಾಡಿ ಚೆನ್ನಾಗಿ ಬರುತ್ತೆ ಅಂತಂದು. ಅದೇ ಅದೇ ಒಂಥರ. ಇವಾಗ ಡೈರೆಕ್ಟಾಗಿ ನನಗೆ ಹೇಳಿದರೆ ನಾನು ತಿದ್ಕೋಬೋದು, ಇನ್ನೊಬ್ರಿಗೆ ಹೋಗಿ ಹೇಳಿ ಅವ್ರಿಗೆ ಮೊದಲೇ ಇಷ್ಟ ಇರೋಲ್ಲ ಅದು ಮಾಡೋದು ಅವ್ರ ಹತ್ರ ಹೋಗಿ ಹೇಳಿ ಈ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಆಗುತ್ತೆ. ಆದ್ದರಿಂದ ನೀವು ಕಮೆಂಟ್ ಮಾಡೋರು ನನ್ನ ಹತ್ರ ಮಾಡಿ, ನಮ್ಮ ಮನೆಯವ್ರಿಗೆ ಅವ್ರಿಗೆ ಇವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟು ಇಷ್ಟು ನಾನು ಕಮೆಂಟ್ ಮಾಡಿರೋರಿಗೆ ಅದು ಹೇಳಿರೋರ್ಗೆ ಅರ್ಥ ಆಗಿರುತ್ತೆ. ಯಾಕಂದರೆ ಅವ್ರು ನೋಡೇ ನೋಡಿರ್ತಾರೆ ನನ್ನ ವ್ಲಾಗ್ನ, ಅವ್ರಿಗೆ ಗೊತ್ತಾಗಿರುತ್ತೆ ಯಾರಿಗೆ ಹೇಳಿದ್ದೀನಿ ಅನ್ನೋದು. ನಾವು ಡೈರೆಕ್ಟಾಗಿ ಹೇಳೋದಕ್ಕೂ ಈ ಥರ ಹೇಳಿದಾಗ ಅವ್ರಿಗೆ ಅರ್ಥ ಮಾಡ್ಕೊಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೋಡೇ ನೋಡಿರ್ತಾರೆ. ಆಲ್ಮೋಸ್ಟ್ ನಾನು ಏನು ಹೇಳ್ತೀನೋ ಅವರೆಲ್ಲ ನಾನು ನೋಡಿ ನೋಡಿ ಕಮೆಂಟ್ ಮಾಡಿರೋರಿಗೆ ಹೇಳಿರೋದು, ಅವರು ನೋಡ್ತಾರೆ ಈ ವ್ಲಾಗ್ಸ್ನ. ಆದ್ದರಿಂದ ಓಕೆ, ಇವಾಗ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ ಆಯಿತು. ಇದು ಮಂತ್ಲಿ ಒಂದು ಸರಿ ಮನೆ ಕ್ಲೀನಿಂಗ್ ಇಟ್ಕೊತೀನಿ. ಇವಾಗ ಎರಡು ಇದು ಎರಡು ದಿನ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ಫುಲ್ ಮನೆ ಕ್ಲೀನ್ ಕ್ಲೀನ್ ಮಾಡಿದರೆ ಅದು ಡಸ್ಟ್ ಅಲರ್ಜಿ ಆಗುತ್ತಲ್ವ, ಫುಲ್ಲು ನನಗೆ ಮಾತಾಡೋಕೆ ವಾಯ್ಸೇ ಆಗಲ್ಲ, ಆ ಥರ ಆ ಥರ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ಆದ್ದರಿಂದ ಎಲ್ಲ ಕೆಲಸನೂ ಆಯಿತು. ಇವಾಗ ಕ್ಲಿಪ್ಪೆಲ್ಲ ಹಾಕ್ಬಿಟ್ಟು ಇನ್ನು ಬೆಡ್ಶೀಟ್ ಇದೆ, ಇವು ಒಣಗಲಿ ಅಂತಂದು ಹೇಳ್ಬಿಟ್ಟಷ್ಟೇ. ಇವಾಗ ಸಾಯಂಕಾಲ ಇದು ಇದು ಒಣಗಿತ್ತು, ಒಂದು ಸ್ವಲ್ಪ ಬಿಸಿಲು ಬಂದಿರೋದ್ರಿಂದ ಇವಾಗ ಬೆಡ್ಶೀಟ್ ಎಲ್ಲ ಒಗ್ದಾಕಿದ್ದೀನಿ.
ಅಂದರೆ ದೊಡ್ಡ ಬೆಡ್ಶೀಟ್ ಎಲ್ಲ ದೊಡ್ಡ ಬೆಡ್ಶೀಟ್ಗಳೆಲ್ಲ ಆವಾಗಲೇ ಒಗ್ದಾಕಿದ್ದೆ, ಅದು ಆ ರೀತಿ ಎತ್ಕೊಂಡೋಗಿ ಇವಾಗ ಚಿಕ್ಕ ಬೆಡ್ಶೀಟ್ ಇರ್ತಾವಲ್ಲ ಆ ಸ್ವೆಟ್ರಸ್ಸು ಅವೆಲ್ಲ ಇನ್ನೂ ಒಣಗಿರಲಿಲ್ಲ, ಬಟ್ಟೆ ಎಲ್ಲ ಆರಿರೋ ಎತ್ಕೊಂಡು ಇವಾಗ ಬೆಡ್ಶೀಟ್ ಹಾಕ್ತಾಯಿದ್ದೀನಿ. ನಿಶಾಂತನು ರಾಯನು ಅವರಿಬ್ಬರು ಟೆರೆಸ್ ಮೇಲೆ ಬಂದರೆ ತುಂಬ ತರಲೆ ಅಂದರೆ ಫುಲ್ಲು ತರಲೆ. ಆ ಕಡೆ ಬಗ್ ನೋಡೋದು, ಈ ಕಡೆ ಬಗ್ ನೋಡೋದು. ಅವ್ನು ನೋಡಿ ಒಂದು ಹತ್ರ ನಿಂತ್ಕೊಳಲ್ಲ, ಎಲ್ಲೋಗಿ ಕೆಳಗೆ ನೋಡಿ ಬೀಳ್ತಾರೋ ಅನ್ನೋ ಭಯ ಜಾಸ್ತಿ. ಟೆರೆಸ್ ಮೇಲೆ ಕರ್ಕೊಂಡು ಬರೋದು ಇಲ್ಲ ನಾನು ಜಾಸ್ತಿ ಅವ್ರನ್ನ. ಹಂಗಾದ್ರೆ ಅವ್ರು ಬಿಡಲ್ಲ, ನಾನು ಬಟ್ಟೆ ಒಣಗ್ಸೋಗ್ಬೇಕಾ ಇಲ್ಲಾದರೂ ಏನಾದರೂ ವೀಡಿಯೋಸ್ ಮಾಡೋವಾಗ ಬಂದೇ ಬರ್ತಾರೆ. ಅವ್ರನ್ನ ಕಣ್ಣು ತಪ್ಪಿಸೇ ನಾನು ಮೇಲೆ ಬರಬೇಕು ಆ ಥರ. ಈ ನಿಶಾಂತಿಗೆ ಒಂದು ಸರಿ ಹೇಳಿದರೆ ಅರ್ಥ ಮಾಡ್ಕೊತಾನೆ, ಇಲ್ಲ ಎರಡನೇ ಸರಿ ಮೂರನೇ ಸರಿ ಹೇಳಿದ್ರು ಅರ್ಥ ಮಾಡ್ಕೊತಾನೆ. ರಾಯನ್ ಹೆಂಗಂದರೆ ಇನ್ನು ಎಷ್ಟು ಸರಿ ಬಡ್ಕೊಂಡ್ರು ಅವನ ಆಟ ಅವ್ನು ಬಿಡಲ್ಲ. ಏನು ಮಾಡಬೇಕು ಅಂತ ಇರ್ತಾನೋ ಅದು ಮಾಡೇ ಮಾಡ್ತಾನೆ. ಅದು ಮುಟ್ಟಬೇಡ ಅಂದರೆ ನಾವು ಹೋಗೋಷ್ಟ್ರಲ್ಲಿ ಮುಟ್ಟಾದರೂ ಬರ್ತಾನೆ. ಆ ಥರ ಅವನು ಏನು ಮಾಡಬಾರ್ದು ಅಂತೀವೋ ಅದನ್ನ ಮಾಡೇ ಮಾಡ್ತಾನೆ. ಅಲ್ಲಿ ಮೇಲ್ಗಡೆ ನೀರು ಬರುತ್ತಲ್ಲ, ಅದರಲ್ಲಿ ನೀರು ಬಿಡಬೇಡ ಅಂತೀನಿ, ಹೋಗಿ ನೀರು ಬಿಡ್ತಾನೆ. ಆ ಥರ ಒಂದೇ ಒಂದು ಸರಿ ಬಿಡ್ತೀನಿ, ಸ್ವಲ್ಪ ಬಿಡ್ತೀನಿ, ಆ ಥರ ಮೈಂಡ್ಸೆಟ್ ಅವನದು. ಆದ್ದರಿಂದ ನಾನು ನಿದ್ದಾಗ ಮೇಲುಗಡೆನೇ ಬರೋಲ್ಲ, ಬಟ್ಟೆ ಒಣಗ್ಸೋಕೆ ಮಾತ್ರ. ಇವತ್ತು ಅವ್ರ ಅಪ್ಪಾಜಿ ಇಲ್ಲ ಅಂತ ಇವಾಗ ನೋಡ್ಕೊಂಡು ಬಂದಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಂದ್ರೇ ಹಾಗೆ. ಈ ಕಮೆಂಟ್ ಒಬ್ಬೊಬ್ಬರು ಕಮೆಂಟ್ ಮಾಡ್ತಾರಲ್ಲ, ನನಗೆ ಮಾಡಿ ನಾನು ನಾನೇ ಆ ತಪ್ಪುಗಳನ್ನ ತಿದ್ಕೊತೀನಿ, ನಾನೇನು ತಿದ್ಕೊಳ್ಳಲ್ಲ ಅಂತಲ್ಲ. ಒಬ್ಬೊಬ್ಬರು ಒಳ್ಳೇದಕ್ಕೆ ಹೇಳಿರ್ತೀರ ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಕಮೆಂಟ್ ಮಾಡೋದೇ ತಪ್ಪಾ, ಹೇಳಿದ್ದೇ ತಪ್ಪಾ ಅಂತ ತಿಳ್ಕೊಬೋದು. ಹೇಳಿದ ತಪ್ಪಲ್ಲ, ನನಗೆ ಹೇಳಿದರೆ ನಾನು ಅದನ್ನ ತಿದ್ಕೊತೀನಿ, ಇಲ್ಲ ಅಂತಲ್ಲ. ಅವ್ರಿಗೆ ಹೇಳಿದರೆ ಮೊದಲೇ ಇವಾಗ ಒಬ್ರಿಗೆ ಇಷ್ಟ ಇರಲ್ಲ ಅಂದರೆ ಬಿಡು ಹೆಂಗನ ಮಾಡ್ಕೊಳ್ಳಿ ಅಂತಂದು ಸುಮ್ಮನೆ ಇರ್ತಾರೆ. ಅವ್ರಿಗೋಗಿ ಹೇಳಿದರೆ ಏನಾಗುತ್ತೆ ಹೇಳಿ, ಅವ್ರು ರಿಯಾಕ್ಟ್ ಮಾಡಿಬಿಡ್ತಾರೆ. ಆದ್ದರಿಂದ ಹೇಳ್ತಾ ಇರೋದು, ನಮ್ಮ ಫ್ಯಾಮಿಲಿಯಲ್ಲಿ ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದಷ್ಟು ಯಾರೂ ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ. ನಾನು ಅವ್ರ ಹತ್ರ ಹೇಳೋಕ್ಕೋಗಲ್ಲ, ಈ ಥರ ಮಾಡ್ತೀನಿ ಈ ಥರ ಬಿಡ್ತೀನಿ ಅಂತ. ನಾನು ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ, ಒಬ್ಬೊಬ್ರಿಗೆ ಗೊತ್ತಾಗಿದೆ, ಸುಮ್ಮನಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ನನ್ಗೆ ಯಾರೂ ಹೇಳಲ್ಲ, ನಾನು ಅವ್ರಿಗೆ ಹೇಳೋಕ್ಕೋಗಲ್ಲ. ಯಾಕಂದರೆ ತಾನಾಗಿ ತಾನು ಇವಾಗ ಮಕ್ಕಳಿಗೆ ಅವ್ರಾಗ ಅವ್ರು ತಿನ್ನೋದು ಚೆನ್ನಾಗ, ನಾವಾಗ ನಾವು ಬಲವಂತಕ್ಕೆ ತಿನ್ನಿಸೋದು ಚೆನ್ನಾಗ ಅನ್ನೋ ಥರ. ಅವ್ರಾಗ ಅವ್ರ ಇಷ್ಟ ಇದ್ದರೆ ನೋಡ್ತಾರೆ, ಕಷ್ಟ ಆದರೆ ಬಿಡ್ತಾರೆ. ನಾನು ನೋಡಿರಿ ನೋಡಿರಿ ಅಂತಲೂ ಯಾರಿಗೂ ಹೇಳೋಕ್ಕೋಗಲ್ಲ. ಆದ್ದರಿಂದ ಹೇಳ್ತಾ ಇರೋದು. ಹಾಗಾದರೆ ನಾವು ಹೇಳಿದ್ದೇ ತಪ್ಪಾ ಅಂತ ತಪ್ಪಾಗಿ ತಿಳ್ಕೊಬೇಡ್ರಿ, ಹಂಗೆ ಹೇಳ್ಬೇಡ್ರಿ. ನನ್ನ ನನಗೆ ಕಮೆಂಟ್ ಹಾಕ್ರಿ, ನಾನು ತಪ್ಪಿದರೆ ನಾನು ತಿದ್ಕೊತೀನಿ. ಅವ್ರ ಹತ್ರ ಇವ್ರ ಹತ್ರ ಹೇಳೋಕೆ ಹೋಗ್ಬೇಡ್ರಿ. ಇನ್ಕ್ಲೂಡಿಂಗ್ ನಮ್ಮ ಮನೆಯವ್ರಿಗೂ ಇಷ್ಟ ಇರಲಿಲ್ಲ, ಆದರೆ ಆದ್ರೂ ಅವು ಅವಳಿಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ ಅವ್ರು ಸುಮ್ಮನಾಗಿದ್ದಾರೆ ಅಷ್ಟೇ. ಅವ್ರಿಗೆ ಫುಲ್ಲು ಇಷ್ಟನೇ ಇಲ್ಲ.
ಸುಮ್ಮನಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರ ಹತ್ರ ಹೋಗಿ ಹೇಳಿದರೆ ರಿಯಾಕ್ಟ್ ಮಾಡೇ ಮಾಡ್ತಾರೆ, ಅದರಿಂದ ಹೇಳಿದ್ದು. ಹಂಗಂತ ಅವರು ವೀಡಿಯೋಸಿಗೆ ಬರಲ್ಲ, ವೀಡಿಯೋದಲ್ಲೂ ಇರಲ್ಲ, ವೀಡಿಯೋನೂ ಮಾಡಿಕೊಡಲ್ಲ. ನೀವು ಕ್ಯಾಮ್ರಾ ಮುಂದೆ ಬರಬೇಡ್ರಿ, ಹಿಂದೆ ನಿಂತ್ಕೊಂಡು ವೀಡಿಯೋ ಮಾಡಿ ಅಂದ್ರೂ ಮಾಡಲ್ಲ. ಆ ಥರ ಅವ್ರಿಗೆ ಅದು ಫುಲ್ಲು ಟೋಟಲಾಗಿ ಇಷ್ಟ ಇಲ್ಲ, ಸುಮ್ಮನಿರ್ತಾರೆ. ಇಷ್ಟ ಇದೆ ಅಂತಲೂ ತೋರಿಸ್ಕೊಳಲ್ಲ, ಇಷ್ಟ ಇಲ್ಲ ಅಂತಲೂ ಬರೋಲ್ಲ, ನಾನು ಏನಕ್ಕೂ ಬರಲ್ಲ, ನೀ ನಿನಗಿಷ್ಟ ಇದ್ದರೆ ಮಾಡು, ಕಷ್ಟ ಇದ್ದರೆ ಬಿಡು ಅಷ್ಟೇ, ಬೇರೆ ಏನು ಹೇಳಲ್ಲ. ಆ ಥರ ಇರೋ ಸಿಚುವೇಷನಲ್ಲಿ ನಿನ್ನ ಹೆಂಡ್ತಿ ಹಿಂಗೆ ಅಂತಂದು ಹೋಗಿ ಹೇಳಿದರೆ ಯಾರಿಗೆ ತಾನೇ ಸಿಟ್ಟು ಬರೋಲ್ಲ? ಅವ್ರು ಬಂದು ಮನೇಲಿ ಕಿರ್ಚಾಡಿ ಕೂಗಾಡಿ ಅವೆಲ್ಲ ಆಗಬೇಕಾ? ಆದ್ದರಿಂದ ಹೇಳ್ತಾ ಇರೋದು. ಹಂಗೆ ಹಂಗೆ ಮಾ ಹಂಗಾಗೋದು ಬೇಡ ಅಂತಂದು ನಿಮಗೆ ಹೇಳ್ತಾ ಇರೋದಷ್ಟೇ. ಹಂಗಂತ ನಿಮಗೆ ಬೇಜಾರು ಮಾಡಬೇಕಂತನೋ ಯಾವ ಉದ್ದೇಶವೂ ಇಲ್ಲ. ನೋಡಿ ನೋಡಿ ಬೇಜಾರಾಗಿದ್ದರೆ ಸಾರಿ. ನೋಡಿ, ಅವನು ಆ ಕಡೆ ಆಟ ಆಡ್ಕೊತಾ ಇದ್ದಾನೆ, ಅದು ಟೇಬಲ್ ಎತ್ಕೊಬಂದು ನಾನು ಈ ಕಡೆ ಕ್ಲಿಪ್ ಹಾಕ್ತಾಯಿದ್ದೀನಿ. ಈ ಸ್ವೆಟ್ರಸ್ ಮಾತ್ರ ಒಣಗಿರಲಿಲ್ಲ, ಮತ್ತೆ ಹಾಕ್ತಾಯಿದ್ದೀನಿ. ಹಿಂದೆ ಮಳೆ ಮೋಡ ಆಗ್ತಾಯಿದೆ, ಬಿಸಿಲು ಕಡಿಮೆ ಇದೆ. ನೋಡೋದು ಮಳೆ ಬರೋಷ್ಟರಲ್ಲಿ ಹಾರ್ಕೊಂಡ್ರೆ ಬೆಸ್ಟು. ಅಂದರೆ ಬೆಡ್ಶೀಟ್ಸ್ ಏನೇ ಎಕ್ಸ್ಟ್ರಾ ಇರ್ತವೆ, ಅಂದರೆ ಅದೊಂಥರ ಕಂಫರ್ಟ್ ಹಾಕಿದ್ರೂ ಬಿಸಿಲಿಗೆ ಚೆನ್ನಾಗಿ ಒಣಗಿದ್ರೆ ಮಾತ್ರ ಕಂಫರ್ಟ್ ಸ್ಮೆಲ್ ಬರುತ್ತೆ. ಇಲ್ಲಾಂದರೆ ಮಳೇಲಿ ನೆನ್ ನೆಂದುಬಿಟ್ರೆ ಏನೇ ಕಂಫರ್ಟ್ ಹಾಕಿ ಚೆನ್ನಾಗಿ ವಾಶ್ ಮಾಡಿದರೂ ಅದೇ ಒಂಥರ ಬ್ಯಾಡ್ ಸ್ಮೆಲ್ ಬಂದುಬಿಡುತ್ತೆ. ಆದ್ದರಿಂದ ಹೇಳ್ತಾ ಇರೋದು. ಇವತ್ತು ಸಂಡೇ ಆಗಿರೋದ್ರಿಂದ ನಿಶಾಂತ್ ಪಾರ್ಕಿಗೆ ಹೋಗೋಣ ಅಂತಂದಿದ್ದೇನೆ. ಹಾಗೆ ಫ್ರೂಟ್ಸು ಸ್ವಲ್ಪ ತರಬೇಕಿತ್ತು, ನೋಡೋಣ ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬೆಡ್ಶೀಟೆಲ್ಲ ಒಗ್ದಾಕಿದ್ದಾಯಿತು. ಇವಾಗ ಮೂರು ಗಂಟೆ ಆಗಿದೆ, ಒಂದು ನಾಲ್ಕೂವರೆ ಐದು ಗಂಟೆ ಹಂಗೆ ಪಾರ್ಕಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋದರೆ ಆ ಆ ವಿಡಿಯೋನು ಶೇರ್ ಮಾಡ್ಕೊತೀನಿ. ನೋಡಿ, ಅವ್ನು ಕರೀತಾ ಇದ್ದೀನಿ, ಅವ್ನು ಬರ್ತಾನೇ ಇಲ್ಲ. ಇವಾಗ ಅಲ್ಲಿಂದ ಕರ್ಕೊಂಡು ನಾಲ್ಕು ಮುಕ್ ನಾಲ್ಕು ಐವತ್ತಾಗಿತ್ತು. ಇವಾಗ ಪಾರ್ಕಿಗೆ ಬಂದಿದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಜನ. ಒನ್ ಅವರ್ ಆಟ ಆಡೋ ಅಷ್ಟರಲ್ಲಿ ಸಾಕಾಗ್ತಾಯಿತ್ತು. ಇವತ್ತು ಒನ್ ಅವರ್ ಆದರೂ ಒನ್ ಒನ್ ಗೇಮ್ ಟೂ ಗೇಮ್ ಅಷ್ಟೇ ಆಟ ಆಡಿರೋದು. ಫುಲ್ಲು ಆರು ನಾವೆಷ್ಟು ಐದು ಐವತ್ತಕ್ಕೆ ಹೋಗಿದ್ದು, ಅಲ್ಲ ಸಾರಿ ನಾಲ್ಕು ಐವತ್ತಕ್ಕೆ ಹೋಗಿದ್ದು, ಏಳು ಹತ್ತಕ್ಕೆ ಬಂದಿದ್ವಿ. ಹಂಗಾದರೂ ಆಟ ಆಡಿಸ್ದಂಗೆ ಅನಿಸಿಲ್ಲ ನಮಗೂ, ಅವರು ಆಟ ಆಡ್ದಂಗೆ ಅನಿಸಿಲ್ಲ, ಆ ಥರ ಆಗ್ಬಿಡ್ತು. ಅಂದರೆ ಫುಲ್ಲು ಜನ, ಸಂಡೇ ಅಲ್ವಾ, ಎಲ್ಲರೂ ಆಫೀಸ್ ಡ್ಯೂಟಿಗೆ ಹೋಗೋರು ಅವರೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಸಂಡೇ ಆಗಿರೋದ್ರಿಂದ ಬಂದಿದ್ದಾರೆ. ಇಷ್ಟೊಂದು ಜನ ಇರೋದು ಪಾರ್ಕಲ್ಲಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವಾಗ ಬಂದರೂ ಸ್ಪೇಸ್ ಇರೋದು ಸ್ವಲ್ಪ, ಇಷ್ಟು ಕ್ರೌಡ್ ಫಿಲ್ ಇರೋದು ನಾನು ಇದೇ ನೋಡಿ ಫಸ್ಟ್ ಟೈಮ್ ನೋಡಿದ್ದು. ಫುಲ್ಲು ಯಾವ ಕಡೆ ನೋಡಿದರೂ ಫುಲ್ಲು ಜನ. ಒಂದೊಂದು ಗೇಮ್ಸಿಗೂ ಕ್ಯೂ ಸಿಸ್ಟಮ್ ನಿಂತ್ಕೊಳೋ ಥರ ಆಗಿಬಿಟ್ಟಿತ್ತು. ಒಂದೊಂದು ಗೇಮ್ಸಲ್ಲೂ ನಿಂತ್ಕೋಬೇಕು, ಆಟ ಆಡಬೇಕು, ಕಾಲು ಗಂಟೆ ಅರ್ಧ ಗಂಟೆ ನಿಂತ್ಕೋಬೇಕು, ಆಟ ಆಡಬೇಕು, ಆ ಥರ ಆಗಿಬಿಟ್ಟಿತ್ತು. ಇನ್ನೊಂದು ಏನಪ್ಪ ಅಂದರೆ, ಇವಾಗ ಮಕ್ಕಳು ಇವಾಗ ತುಂಬ ಜನ ಇದ್ದಾರೆ, ಮಕ್ಳಿಗೆ ಮಕ್ಳಿಗೆ ಫಸ್ಟ್ ಬಿಡಬೇಕು ಮಕ್ಳು ಆಟ ಆಡೋಕ್ಕೆ. ಆ ಹಂಗಲ್ಲ, ಐದು ನಿಮಿಷ ಹತ್ತು ನಿಮಿಷ ಅಂತಂದು ದೊಡ್ಡವರೇ ಆಟ ಆಡ್ತಾರೆ. ನನಗೆ ಅನ್ನಿಸ್ದಂಗೆ ಫಸ್ಟ್ ಮಕ್ಕಳಿಗೆ ತಾನೇ ಇವತ್ತು ಫ್ರೀ ಟೈಮಲ್ಲಿ ಆಡ್ಕೊಳ್ಳಿ, ಯಾರೂ ಇಲ್ದಿರೋ ಟೈಮಲ್ಲಿ ದೊಡ್ಡವರು ಆಟ ಆಡ್ಕೊಳ್ಳಿ, ಬೇಡ ಅನ್ನಲ್ಲ. ಈ ಕ್ರೌಡ್ ಇದ್ದಾಗಲೂ ಅಂದರೆ ಜನ ಇದ್ದಾಗಲೂ ದೊಡ್ಡವರು ಆಟ ಆಡಬೇಕು ಪಾರ್ಕಲ್ಲಿ. ದೊಡ್ಡವರು ಆಟ ಆಡಬಾರ್ದು ಅಂತಂದು ಏನು ಹೇಳ್ತಾ ಇಲ್ಲ. ಮಕ್ಕಳು ಇರ್ತಾರೆ ತಾನೆ, ಮಕ್ಕಳು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಈ ದೊಡ್ಡವರು ಇನ್ನು ಐದು ನಿಮಿಷ ಇನ್ನು ಹತ್ತು ನಿಮಿಷ ಅಂತ ಕುತ್ಕೊಂಡು ಆಟ ಆಡ್ತಾ ಇರ್ತಾರೆ. ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು. ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಗನಿಗೆ ಈ ಸ್ಕೇಟಿಂಗ್ ಅಂದರೆ ತುಂಬ ಇಷ್ಟ. ಬಂದಾಗಲೆಲ್ಲ ಕೇಳ್ತಾ ಇರ್ತಾನೆ, ಈ ಥರ ಸ್ಕೇಟಿಂಗ್ ಇಸ್ಕೊಡು, ನಾನು ಆಟ ಆಡ್ತೀನಿ ಅಂತ. ಇಸ್ಕೊಡ್ಬೇಕು. ಇಷ್ಟನ್ನು ಹೇಳ್ತಾ ಇವಾಗ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ನಿಮಗೆ ಈ ಈ ವಿಡಿಯೋ ನೋಡಿ ನಿಮಗೆ ಯಾರಿಗಾದರೂ ಬೇಜಾರಾಗಿದ್ದರೆ ಪ್ಲೀಸ್ ಕ್ಷಮಿಸ್ಬಿಡಿ ಅಂತಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Please support ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ನೂ ಹೆಚ್ಚು ಸಪೋರ್ಟ್ ಸಿಗಲಿ ಅಂತಂದು ಹೇಳ್ತಾ ಎಂಡ್ ಮಾಡ್ತೀನಿ ಅಂದ್ಕೊಂಡ್ರೆ ಇನ್ನೂ ಇಲ್ಲ ಬನ್ನಿ. ಇಲ್ಲಿಗೆ ಬಂದ ತಕ್ಷಣ ಆಟ ಸಾಮಾನು, ಪಾನಿಪುರಿ, ಇವು ಪಾರ್ಕಿಗೆ ಬಂದಿದ್ದೀವಂದರೆ ಕಂಪಲ್ಸರಿ ಪಾನಿಪುರಿ ಇಲ್ಲ ಮಿಕ್ಚರು ಇಲ್ಲ ಬಜ್ಜಿ ಬೋಂಡ. ಇಲ್ಲಿ ನೋಡಿ, ಇದು ಇದೇನಂತಾರೆ ಪಾಪ್ಕಾರ್ನ್, ಪಾಪ್ಕಾರ್ನು ಅಲ್ಲ ಇದು ಮಸಾಲ ಜೋಳ ಇರುತ್ತಲ್ಲ ಅದು ತಿಂತೀವಿ ಅಂದರು, ಅದು ಕೊಡಿಸಿದ್ದಾಯಿತು. ಅದು ತಿಂದುಬಿಟ್ಟು ಮತ್ತೆ ಆ ಕಡೆ ಏನೋ ತಳ್ಳಗಾಡೀಲಿ ತಿಂತಾಯಿದ್ದಾರೆ, ಬಾ ಹೋಗೋಣ ಅಂತಂದರು. ಇಲ್ಲಿ ಪಾನಿಪುರಿ ಹತ್ರ ಬಂದರು, ಪಾನಿಪುರಿ ಖಾಲಿಯಾಗಿತ್ತು. ನಾನು ಸ್ವಲ್ಪ ಸೊಪ್ಪು ತಗೋಬೇಕಾಗಿತ್ತು. ಇವಾಗ ಸೊಪ್ಪು ಹತ್ರ ಬಂದುಬಿಟ್ಟು ಸೊಪ್ಪು ತಗೊಂಡೆ. ಅವ್ರು ಆ ಕಡೆ ಬಜ್ಜಿ ಬೋಂಡ ಹತ್ರ ನಿಂತ್ಕೊಂಡು ಬಜ್ಜಿ ಬೋಂಡ ತಿನ್ನಬೇಕು ಅಂತ ನೋಡ್ತಾ ಇದ್ದಾರೆ. ಈ ಮಕ್ಕಳು ಹೇಗಂದರೆ ಈ ಪಾರ್ಕಿಗೆ ಬಂದರೆ ಸಾಕು ಪೆನಾಲ್ಟಿ, ಏನಾದರೂ ಒಂದು ಇನ್ನೂರು ರೂಪಾಯಿ ಜಡಾಯಿಸಿ ನಡಿ ಅಂದ್ಬಿಡ್ತಾರೆ. ಆದರೆ ತಿನ್ನಲಿ, ಜಂಕ್ ಫುಡ್ಡೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಬೇಡ ಅಂದರೂ ಕೇಳೋದು ಇಲ್ಲ. ನೋಡಿ ಇವಾಗ ಬೋಂಡ ತಿನ್ನೋಣ ಅಂತ ಬಂದಿದ್ದಾರೆ. ಬೋಂಡ ತಿಂದುಬಿಟ್ಟು ಇವಾಗ ಜೋಳ ಬೇಕಂತೆ, ಜೋಳ ಪ್ಯಾಕ್ ಮಾಡಿಸ್ಕೊತಾ ಇದ್ದಾರೆ. ಅದರಲ್ಲೂ ತುಂಬ ಜನ ಇದ್ದರು, ಪ್ಯಾಕ್ ಮಾಡಿಸ್ಕೊತಾ ಇದ್ದಾರೆ ಮನೆಗೆ ಹೋಗೋಣ ಅಂತ. ಅಂದರೆ ಹನಿಗಳು ಬೀಳ್ತಾ ಇತ್ತು, ಮಳೆ ಬರಬಹುದು ಅನ್ನೋದಕ್ಕೆ ಇವಾಗ ಪ್ಯಾಕ್ ಮಾಡಿಸ್ಕೊತಾ ಇದ್ವಿ. ಪ್ಯಾಕ್ ಮಾಡಿಸ್ಕೊಂಡು ಮನೆ ಕಡೆ ಓಡೋ ಹೊರಡೋಣ ಅನ್ನೋಷ್ಟರಲ್ಲಿ ನಿಶಾಂತಿಗೆ ಪಾನಿಪುರಿ ಬೇಕು, ಅವಣ್ಣ ಬಂದುಬಿಟ್ನಲ್ಲ, ಮತ್ತು ಪಾನಿಪುರಿ ತಿಂದುಬಿಟ್ಟು ಮನೆ ಕಡೆ ಹೊರಟ್ವಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, share and comment and like ಮಾಡಿ ಅಂತ ಹೇಳ್ತಾ, ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ ಎಲ್ರಿಗಿಂತ ಮುಂಚೆ ನೀವೇ ನೋಡಬಹುದು. Thank you, bye bye, thank you for watching.